SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. We are the results of our thoughts. ನಾವು ಇವತ್ತು ಏನಾಗಿದ್ದೇವೋ ನಮ್ಮ ಯೋಚನೆಗಳ ಫಲ. ಹಾಗಾಗಿ ನಾವು ದೊಡ್ಡ ದೊಡ್ಡ ಯೋಚನೆಗಳನ್ನು ಮಾಡಿದಷ್ಟು ದೊಡ್ಡ ವ್ಯಕ್ತಿಗಳಾಗಕ್ಕೆ ಸಾಧ್ಯ. ಅದೇ ರೀತಿ ನಾವು ದೊಡ್ಡ ದೊಡ್ಡ ಕನಸನ್ನು ಕಾಣಬೇಕು. ಈಗ SSLC ವಾರ್ಷಿಕ ಪರೀಕ್ಷೆಯಲ್ಲಿ ಔಟ್ ಆಫ್ ಔಟ್ ಮಾಡ್ತಾನೆ, ಗಣಿತದಲ್ಲಿ 80ಕ್ಕೆ 80 ಅಂಕ ತಗೋತಾನೆ, ಆರು ವಿಷಯದಲ್ಲಿ 80ಕ್ಕೆ 80 ತಗೋತಾನೆ, ಕನ್ನಡದಲ್ಲಿ 100ಕ್ಕೆ 100 ತಗೋತಾನೆ. ಈ ಥರ ನಿಮ್ಮ ಮೈಂಡ್ಸೆಟ್ ಹೈ ಥಿಂಕ್ ಮಾಡಿದ್ರೆ ಆಟೋಮೆಟಿಕಲಿ ನಿಮ್ಮ ಪ್ರಯತ್ನ ಕೂಡ ದೊಡ್ಡದಾಕತಿ. ಪ್ರಯತ್ನ ದೊಡ್ಡದಾದ್ರೆ ಆಟೋಮೆಟಿಕಲಿ ರಿಸಲ್ಟ್ ಕೂಡ ಬಿಗ್ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ, ದೊಡ್ಡ ದೊಡ್ಡ ಕನಸುಗಳನ್ನ ಕಟ್ಟುಗೋರಿ ಅಂತ ಹೇಳ್ತಾ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂತ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ 3ನ್ನು ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಒಂದರಿಂದ ಪ್ರಾರಂಭವಾಗುವ ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆದಿರುವ ಕೆಲವು ಕಾರ್ಡುಗಳು ಒಂದು ಬುಟ್ಟಿಯಲ್ಲಿವೆ. ಯಾದೃಚ್ಛಿಕವಾಗಿ ಸಮಸಂಖ್ಯೆಯನ್ನು ಆಯ್ಕೆ ಮಾಡುವ ಸಂಭವನೀಯತೆ 4/9. ಸಂಭವನೀಯತೆ ಕೊಟ್ಬಿಟ್ಟಿದ್ದಾರೆ ಇಲ್ಲಿ 4/9 ಅಂತೇಳಿ. ಹಾಗಾದರೆ ಆಯ್ಕೆ ಮಾಡುವ ಒಂದು ಕಾರ್ಡು ಅವಿಭಾಜ್ಯ ಸಂಖ್ಯೆಯಾಗಿರೋ ಸಂಭವನೀಯತೆ ಕಂಡುಹಿಡಿಯಿರಿ. ಫಸ್ಟ್ ನಮಗೆ ಫಲಿತಾಂಶಗಳನ್ನ ಗೊತ್ತಿರಬೇಕು. ಅಂದರೆ ಎಸ್ ಒಳಗೆ ಏನೇನು ಇರ್ಬೋದು ಗಣದೊಳಗೆ. ಇಲ್ಲಿ ಎನ್ ಆಫ್ ಎ, ಇದು N of S. N of S ಅಂದ್ರೆ ಟೋಟಲ್ 9 ಅದವು. ಒಂದರಿಂದ ಪ್ರಾರಂಭ ಆಗಬೇಕು ಮತ್ತು ಕ್ರಮಾನುಗತ ಅಂತೇಳಿ ಇಲ್ಲೊಂದು ಹಿಂಟ್ಸ್ ಕೊಟ್ಟಿದ್ದಾರೆ. ಒಂದರಿಂದ ಪ್ರಾರಂಭವಾಗಬೇಕು, ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳು. ಇಲ್ಲಿ ಟೋಟಲ್ 9 ಅದ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು 1, 2, 3, 4, 5, 6, 7, 8, 9 ಈ ಥರ ಫಲಿತಾಂಶಗಳನ್ನ ಬರ್ಕೋಬೋದು. ಅವಾಗ ಆಟೋಮೆಟಿಕಲಿ ಎನ್ ಆಫ್ ಎಸ್ ಎಷ್ಟಾಗ್ತೈತಿ? 9 ಆಯ್ತು. ಅವ್ರು ಕೇಳಿರೋದೇನು? ಈ ಥರ ನಂಬರ್ ಬರೆದಿರುವಂಥ ಕಾರ್ಡ್ಗಳು ಒಂದು ಬುಟ್ಟಿ ಒಳಗೆ ಅದಾವ. ರ್ಯಾಂಡಮ್ ಆಗಿ ಒಂದು ಕಾರ್ಡ್ ತೆಗೆದ್ರೆ ಅದು ಅವಿಭಾಜ್ಯ ಸಂಖ್ಯೆ ಆಗಿರೋ ಸಂಭವನೀಯತೆ ಎಷ್ಟು ಅಂತ ಕೇಳಿದಾರ. ಯಾದೃಚ್ಛಿಕವಾಗಿ ಹೊರತೆಗೆಯುವ ಕಾರ್ಡು ಅವಿಭಾಜ್ಯ ಸಂಖ್ಯೆಯಾಗಿರೋ ಘಟನೆ ಎ ಆಗಿರಲಿ. ಯಾದೃಚ್ಛಿಕವಾಗಿ ಹೊರತೆಗೆಯುವ ಕಾರ್ಡು ಅವಿಭಾಜ್ಯ ಸಂಖ್ಯೆ ಆಗಿರೋ ಘಟನೆ ಎ ಆಗಿರಲಿ. ಅವಾಗ ಎ ಗಣ ಏನಾಗ್ತೈತಿ ನೋಡ್ರಿ. ಅವಿಭಾಜ್ಯ ಸಂಖ್ಯೆ ಅಷ್ಟೇ. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗವಾಗುವಂಥ ಸಂಖ್ಯೆಗಳು ಅಥವಾ ಎರಡು ಅಪವರ್ತನ ಮಾತ್ರ ಹೊಂದಿರುವಂಥ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆ ಇಲ್ಲೊಂದೈತಿ. ನೆಕ್ಸ್ಟ್ ಇದು ಹೌದು, ಇದು ಹೌದು, ಇದು ಹೌದು. ಟೋಟಲ್ ಎಷ್ಟಾದ ಅವಿಭಾಜ್ಯ ಸಂಖ್ಯೆ? 2, 3, 5, 7. ಅಂದರೆ ಎನ್ ಆಫ್ ಎ ಎಷ್ಟಾಯಿತು? N of A is equal to A ಗಣದಲ್ಲಿರೋ ಗಣಾಂಶಗಳು 1, 2, 3, 4. Probability of A is equal to N of A upon N of S. This implies N of A ಅಂದ್ರೆ 4, ಎನ್ ಆಫ್ ಎಸ್ ಅಂದ್ರೆ 9. 4/9. ಇದು ಕೂಡ 4/9 ಬರ್ತದೆ. ಅವರ ಪ್ರಕಾರ ಸಮಸಂಖ್ಯೆ ಅಷ್ಟ ತಗೊಂಡು ನೋಡ್ರಿ. ಸಮಸಂಖ್ಯೆ 1, ಸಾರಿ, ಇದು 1, 2, 3, 4.
ಅದು ಕೂಡ 4/9 ಬರುತ್ತೆ. ಅದಕ್ಕೆ 4/9 ಕೊಟ್ಟಿದ್ದಾರೆ. ಇಷ್ಟು ಮಾಡಿ ನಿಮಗೆ 2 ಅಂಕ ಸಿಗ್ತದೆ. 23ನೇ ಪ್ರಶ್ನೆ, ABCD ಒಂದು ತ್ರಾಪಿಜ್ಯ. ಇದರಲ್ಲಿ AB ಸಮಾಂತರ DC ಮತ್ತು ಕರ್ಣಗಳು ಪರಸ್ಪರ O ಬಿಂದುವಿನಲ್ಲಿ ಛೇದಿಸುತ್ತವೆ. ಹಾಗಾದರೆ AO upon BO is equal to CO upon DO ಎಂದು ಸಾಧಿಸಿ. ತುಂಬ ತುಂಬ ಸುಲಭವಾಗಿರುವಂಥ ಪ್ರಶ್ನೆ. ತ್ರಾಪಿಜ್ಯ ಅಂದ್ರೆ ಒಂದು ಚತುರ್ಭುಜದಲ್ಲಿ ಒಂದು ಜೊತೆ ಬಾಹುಗಳು ಮಾತ್ರ ಸಮಾಂತರ ಇದ್ರೆ ಅದನ್ನು ನಾವು ತ್ರಾಪಿಜ್ಯ ಅಂತ ಕರಿತೀವಿ. ಇಲ್ಲಿ ಫಸ್ಟ್ ದತ್ತಾಂಶ ಏನು ಕೊಟ್ಟರೆ ಬರ್ಕೊಳ್ಳೋಣ. AB ಸಮಾಂತರ DC ಅಂತ ಹೇಳಿದಾರೆ. ಕರ್ಣಗಳು ಪರಸ್ಪರ O ಬಿಂದುವಿನಲ್ಲಿ ಛೇದಿಸ್ತವೆ. ಸಾಧನೀಯ ಏನನ್ನ ಸಾಧಿಸ್ಬೇಕಾಗೈತಿ? AO upon BO is equal to CO upon DO. Next ಸಾಧನೆ. ಇಲ್ಲಿ ಎರಡು ತ್ರಿಭುಜಗಳಿದಾವೆ. ಯಾವ್ಯಾವ ಅಂದ್ರೆ AOB Tribhuja, COD ತ್ರಿಭುಜ. ಇವೆರಡು ಪರಸ್ಪರ ಸಮರೂಪಿ ಅಂತೇಳಿ ಸಾಧಿಸ್ಬೇಕು. ಎರಡು ತ್ರಿಭುಜಗಳ ಸಮರೂಪಿಗಳಿದ್ರೆ ಅವುಗಳ ಅನುರೂಪ ಬಾಹುಗಳ ಅನುಪಾತ ಈಸಿಯಾಗಿ ತಗೋಬೋದು ನಾವು. ತ್ರಿಭುಜ AOB ಮತ್ತು ತ್ರಿಭುಜ CODಗಳಲ್ಲಿ ಏನೇನು ಸಮ ಅದಾವು? ಈ ಕೋನಕ್ಕೆ ಈ ಕೋನ ಸಮ ಆಗುತ್ತೆ. ಯಾಕೆ ಸಮ ಆಗುತ್ತಂದ್ರ ಎರಡು ಸಮಾಂತರ ರೇಖೆಗಳನ್ನ ಒಂದು ಛೇದಕ ರೇಖೆ ಛೇದಿಸಿದಾಗ ಉಂಟಾಗುವ ಪರ್ಯಾಯ ಕೋನಗಳು ಸಮ ಆಗ್ತವೆ. ಹಾಗಾಗಿ ಕೋನ್ OAB is equal to cone OCD. ಕಾರಣ ಏನು? ಪರ್ಯಾಯ ಕೋನಗಳು. ಇನ್ನೊಂದು ಜೊತೆ ಕೋನ, ಈ ಕೋನಕ್ಕೆ ಈ ಕೋನ ಸಮ ಆಗ್ತದೆ. ಎರಡು ಸಮಾಂತರ ರೇಖೆಗಳನ್ನ ಒಂದು ಛೇದಕ ರೇಖೆ ಛೇದಿಸಿದಾಗ ಉಂಟಾಗುವ ಪರ್ಯಾಯ ಕೋನಗಳು ಸಮ ಆಗ್ತವೆ. ಕೋನ್ ABO is equal to ಅಥವಾ ಕೋನ್ OBA is equal to cone ODC. ಯಾವುದೇ ಎರಡು ತ್ರಿಭುಜಗಳಲ್ಲಿ ಒಂದು ತ್ರಿಭುಜದ ಎರಡು ಕೋನ ಮತ್ತೊಂದು ತ್ರಿಭುಜದ ಎರಡು ಅನುರೂಪ ಕೋನಕ್ಕೆ ಸಮ ಆದ್ರೆ ಆ ಎರಡು ತ್ರಿಭುಜಗಳು ಸಮಕೋನಿಗಳಾಗಿರ್ತವೆ. ಸಮಕೋನಿಯಾಗಿದ್ರೆ ಸಮರೂಪಿ ಆಗ್ತವೆ. Therefore Tribhuja AOB ಸಮರೂಪಿ ತ್ರಿಭುಜ COD. ಕಾರಣ ಕೋಕೋ ನಿರ್ಧಾರ ಕೋನ. ಇವೆರಡು ತ್ರಿಭುಜ ಸಮರೂಪಿ ಆದ್ರೆ ಇವುಗಳ ಅನುರೂಪ ಭಾಗಗಳ ಅನುಪಾತ ತಗೊಳ್ಳೋಣ. AO upon OC ಅಥವಾ CO, BO upon DO. ಸಮರೂಪ ತ್ರಿಭುಜಗಳ ಅನುರೂಪ ಭಾಗಗಳ ಅನುಪಾತ ಸಮ ಇರ್ತೈತಿ. ಈಗ ನಾವು ಇದನ್ನ ಸ್ವಲ್ಪ ಮಾರ್ಪಡಿಸಿ ಬರೆದ್ರೆ ಇದು ಉತ್ತರ ಬಂದ್ಬಿಡ್ತೈತಿ. BO ಇಲ್ಲಿ ಅಂಶ ಐತಿ, ಈ ಕಡೆ ತೊಗೊಂಬರ್ನ ಛೇದಕ್ಕೆ ಬರ್ತೈತಿ. AO upon BO. ಇಲ್ಲಿ CO ಛೇದದೊಳಗೈತಿ, ಈ ಕಡೆ ಹೋದ್ರೆ ಅಂಶಕ್ಕೆ ಹೋಗುತ್ತೆ. CO upon DO. ನೋಡ್ರಿ, ಉತ್ತರ ಬಂತು. ಎಷ್ಟು ಸುಲಭವಾಗಿ ನೀವು 2 ಅಂಕ ತಗೋಬೋದು. 23ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಚಿತ್ರದಲ್ಲಿ LM ಸಮಾಂತರ LM ಸಮಾಂತರ CB ಮತ್ತು LN ಸಮಾಂತರ CD ಆದರೆ AM upon AB is equal to AN upon AD ಎಂದು ಸಾಧಿಸಿ. ಥೇಲ್ಸ್ ಪ್ರಮೇಯದ ಮೇಲೆ ತುಂಬ ಸಿಂಪಲ್ ಇರುವಂಥ ಪ್ರಶ್ನೆ. ಫಸ್ಟ್ ಇಂಥ ಸಮಸ್ಯೆ ಕೊಟ್ಟಾಗ ದತ್ತ ಸಾಧನೆಯ ಈ ಥರ ಬರ್ಕೊಳ್ಳೋದು. ದತ್ತ ಏನೈತಿ ಅದನ್ನು ಬರ್ಕೊಳ್ಳೋಣ. LM ಸಮಾಂತರ CB ಮತ್ತು LN ಸಮಾಂತರ CD. ಏನು ಸಾಧಿಸ್ಬೇಕಾಗೈತಿ? AM upon AB is equal to AN upon AD. Yes, ಇಲ್ಲಿ ಎರಡು ತ್ರಿಭುಜಗಳು ಕಾಣ್ತಾ ಇದೆ ನಮ್ಗೆ. ತ್ರಿಭುಜ ABC, Tribhuja ABCದಲ್ಲಿ ಇದಕ್ಕಿದೆ ಸಮಾಂತರ ಐತಿ, ಅಂದ್ರೆ LM ಸಮಾಂತರ CB. Thales ಪ್ರಮೇಯದ ಪ್ರಕಾರ, ಥೇಲ್ಸ್ ಪ್ರಮೇಯದ ಪ್ರಕಾರ ಹೆಂಗ್ ಬರ್ಬೋದು ನಾವು ರೇಷಿಯೋನ? AM upon MB is equal to AL upon LC ಅಂತ ಬರಿಬೋದು. ಇನ್ನೊಂದು ರೀತಿ AM upon AB is equal to AL upon AC, ಆ ಥರ ಬರಿಬೋದು. ನಮಗೆ ಇಲ್ಲಿ ಉತ್ತರ AM upon AB ರೂಪ ಬೇಕಾಗೈತಿ. ಹಾಗಾಗಿ ನಾನು AM upon AB ಅಂತ ಬರ್ತೇನೆ, is equal to AL upon AC. ಇದನ್ನ ಸಮೀಕರಣ ಒಂದನ್ನು. ನೆಕ್ಸ್ಟ್ ಇವಾಗ ಇಲ್ಲೊಂದು ತ್ರಿಭುಜ ಐತೆ ನೋಡಿ, ತ್ರಿಭುಜ ADCದಲ್ಲಿ. ಇಲ್ಲಿ LN ಸಮಾಂತರ CD ಐತಿ. LN ಸಮಾಂತರ CD ಐತಿ. ಥೇಲ್ಸ್ ಪ್ರಮೇಯದ ಪ್ರಕಾರ ಏನ್ ಬರೀಬೋದು ರೇಷಿಯೋ ನಾವು? AN upon AD is equal to AL upon AC. AN upon AD is equal to AL upon AC. ಇದನ್ನ ಸಮೀಕರಣ ಎರಡು. Upon AD is equal to AL upon AC. ಈಗ ಎರಡು ಸಮೀಕರಣ ಹೋಲಿಕೆ ಮಾಡಿ ನೋಡ್ರಿ, ಬಲಭಾಗಗಳ ಸಮ ಇದಾವೆ. ಯಾವುದೇ ಎರಡು ಸಮೀಕರಣಗಳ ಬಲಭಾಗ ಸಮ ಇದ್ರೆ ಆಟೋಮೆಟಿಕಲಿ ಎಡಭಾಗ ಕೂಡ ಸಮ ಆಗ್ತವೆ. AM upon AB is equal to AN upon AD. ಇದನ್ನ ಸಾಧಿಸ್ಬೇಕು. ಸಮೀಕರಣ 1 ಮತ್ತು 2ರಿಂದ ನೇರವಾಗಿ AM upon AB is equal to AN upon AD ಸಮ ಅಂತ ಬರೀಬೋದು. ನೀವು ಸುಲಭವಾಗಿ ಎರಡಕ್ಕೆ ಎರಡು ಅಂಕ ತಗೋಬಹುದು. ಎರಡು ಅಂಕದ ಕೊನೆಯ ಪ್ರಶ್ನೆ, 3x square minus 7x plus 4 is equal to 0. ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ. ಫಸ್ಟ್ ಕೊಟ್ಟಿರೋ ವರ್ಗ ಸಮೀಕರಣ ಆಸ್ it is ಬರ್ಕೊಳ್ಳೋಣ. 3x square minus 7x plus 4 is equal to 0. ಇದನ್ನು ನಾವು ಕೊಟ್ಟಿರೋ ವರ್ಗ ಸಮೀಕರಣವನ್ನು ವರ್ಗ ಸಮೀಕರಣ ಆದರ್ಶ ರೂಪಕ್ಕೆ ಹೋಲಿಕೆ ಮಾಡಿ ನೋಡೋಣ. Ax square plus bx plus c is equal to 0. A ಬೆಲೆ ಏನಾಗ್ತೈತೆ ಆಗ? ಎ ಅಂದರೆ ಎಕ್ಸ್ ಸ್ಕ್ವೇರ್ದ ಸಹಗುಣಕ 3, ಬಿ ಅಂದರೆ ಎಕ್ಸ್ ಸಹಗುಣಕ -7, ಸಿ ಅಂದ್ರೆ ಸ್ಥಿರಾಂಕ 4. ವರ್ಗ ಸಮೀಕರಣದ ಶೋಧಕ ಕಂಡುಹಿಡಿಯೋ ಸೂತ್ರ, ವರ್ಗ ಸಮೀಕರಣದ ಶೋಧಕ is equal to b square minus 4ac. ಸೂತ್ರದಲ್ಲಿ ಬೆಲೆ ತುಂಬೋಣ. ಬಿ ಅಂದ್ರೆ -7 square minus 4 into a ಅಂದ್ರೆ 3, ಸಿ ಅಂದ್ರೆ 4. ಮೈನಸ್ ಏಳನ್ನು ಎರಡು ಸಾರಿ ಇಟ್ಟು ಗುಣಿಸಿದ್ರೆ -7 into -7 plus ಏಳು ಏಳು 49 ಆಗುತ್ತೆ. ಇದು ಮೈನಸ್ ಇಂಟು ಪ್ಲಸ್ ಮೈನಸ್, ನಾಲ್ಕು ಮೂರು 12, 12 ನಾಲ್ಕಲೆ 48. Minus into plus minus, minus into plus minus, ನಾಲ್ಕು ಮೂರು 12, 12 ನಾಲ್ಕಲೆ 48. 49ರ 48 ಕಳೆದ್ರೆ ಒಂದು ಬಂತು. ಒಂದಂದ್ರೆ ಗ್ರೇಟರ್ ದೆನ್ 0 ಇದು. ಶೋಧಕದ ಬೆಲೆ ಸೊನ್ನೆಗಿಂತ ದೊಡ್ಡದಿದ್ದಾಗ ಮೂಲಗಳು ವಾಸ್ತವ ಮತ್ತು ಭಿನ್ನ ಆಗಿರ್ತವೆ. ಮೂಲಗಳು ವಾಸ್ತವ ಮತ್ತು ಭಿನ್ನ. ಇಷ್ಟು ಮಾಡಿದ್ರೆ ನಿಮ್ಗೆ ಎರಡಕ್ಕೆ ಎರಡು ಅಂಕ ಸಿಗ್ತವೆ. ಹಾಗೆ ಎರಡು ಅಂಕದ ಎಲ್ಲ ಸಮಸ್ಯೆ ಬಿಡಿಸಿದೀವಿ. ಟೋಟಲ್ 1ರಿಂದ 24 ಸಮಸ್ಯೆ ಬಿಡಿಸಿದ್ವಿ. ಮುಂದಿನ ತರಗತಿಯಲ್ಲಿ ನಾವು 3 ಅಂಕದ ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.